ಒಂದು ಕಾರ್ಯಕ್ರಮದ ಉದ್ಘಾಟನಾ ಸಮಾರಂಭವನ್ನು ಇವತ್ತು ಇಲ್ಲಿ ಆಯೋಜಿಸಲಾಗಿದೆ. ಸದರಿ ಒಂದು ಕಾರ್ಯಕ್ರಮಕ್ಕೆ ಘನ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರುವಂತಹ ನಮ್ಮ ನೆಚ್ಚಿನ ಶಾಸಕರಾದ ಆ, ಆ, ಮಹೇಶ್ ತಮ್ಮಣ್ಣವರ ಸಾಹೇಬರಿಗೆ ಪ್ರಥಮವಾಗಿ ನಾನು ವಲ್ಯಾಪುರ ಸಾಹೇಬರಿಗೆ ವಿನಂತಿ ಮಾಡ್ತೇನೆ. ಅವರಿಗೆ ಮಾಲಾರ್ಪಣೆ ಮಾಡಿ, ಒಂದು ಶಾಲು ಮತ್ತು ಮಾಲಾರ್ಪಣೆ ಮಾಡಿ ಅವರಿಗೆ ಗೌರವಿಸಬೇಕಾಗಿ ವಿನಂತಿ ಮಾಡ್ತೇನೆ. एक और मौजूद मुकर्रम शख्सियत और तो आइए, आ, इस प्रोग्राम के ताल्लुक से जो मैं
ಮಹತ್ವಾಕಾಂಕ್ಷಿ ಯೋಜನೆಯಾಗಿದ್ದ ವಾರದಲ್ಲಿ ಆರು ದಿನಗಳ ಪೂರಕ ಪೌಷ್ಟಿಕ ಆಹಾರವನ್ನ ಸನ್ಮಾನ್ಯ ಶಾಸಕರಾಗಿರ್ತಕ್ಕಂಥ ನಮ್ಮವರಾಗಿರ್ತಕ್ಕಂಥ ಬಡವರ ಬಂಧು, ದೀನ ದಲಿತರ ಆಶಾಕಿರಣ, ಶಿಕ್ಷಣ ಪ್ರೇಮಿಗಳು, ಅದರಲ್ಲೂ ಕೂಡ ಸರ್ಕಾರಿ ಶಾಲೆಗಳನ್ನ ದತ್ತು ತೆಗೆದುಕೊಂಡು ಅವುಗಳ ಶ್ರೇಯೋಭಿವೃದ್ಧಿಗಾಗಿ ಸದಾ ಕಂಕಣಬದ್ಧರಾಗಿರ್ತಕ್ಕಂಥವ್ರು ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಮಹೇಂದ್ರಣ್ಣ ತಮ್ಮಣ್ಣವರು ಸರ್ ಅವರೇ, ಅಜೀಂ ಪ್ರೇಮ್ಜಿ ಫೌಂಡೇಶನ್ ಅವರು ಮುಂದಾಗಿ ಇದೇ ವರ್ಷ ಆ, ಜುಲೈ ತಿಂಗಳಲ್ಲಿ ಸರ್ಕಾರದೊಂದಿಗೆ ಒಡಂಬಡಿಕೆ ಮಾಡಿಕೊಂಡು ನಾನು ಹದಿನೈದು ನೂರು ಕೋಟಿಗಳನ್ನ ಕೊಡ್ತೀನಿ, ಈ ವಾರದಲ್ಲಿ ಎರಡು ದಿನ ಬೇಡ, ಅದು ಇನ್ನುಳಿದಂತ ನಾಲ್ಕು ದಿನಗಳಿಗೆ ವಿಸ್ತಾರ ಮಾಡಂತೇಳಿ ಹೇಳಿದಾಗ ಅಧಿಕೃತವಾಗಿ ಇದೇ ತಿಂಗಳ ಇಪ್ಪತ್ತೈದನೇ ತಾರೀಕಿನ ದಿನ ನಾವು ವಾರದಲ್ಲಿ ಇವತ್ತಿನಿಂದ ವಾರದಲ್ಲಿ ಆರು ದಿನಗಳ ಕಾಲ ಪೂರಕ ಪೌಷ್ಟಿಕ ಮಕ್- ಆಹಾರವನ್ನ ಮಕ್ಕಳಿಗೆ ಕೊಡ್ಲಿಕ್ಕೆ ಇವತ್ತ ಸನ್ಮಾನ್ಯ ಶಾಸಕರಿಂದ ನಾವು ಚಾಲನೆ ನೀಡ್ತಾ ಇದ್ದೀವಿ. ಜೊತೆಗೆ ನಮ್ಮ ಮಾನ್ಯ ಶಾಸಕರನ್ನು ಕೂಡ ಈ ಸಂದರ್ಭದಲ್ಲಿ ನೆನೆಸಬೇಕಾಗ್ತದೆ. ಅವರು ಕೂಡ ಕೋವಿಡ್ ಸಂದರ್ಭದಲ್ಲಿ ಹಲವಾರು ರೀತಿಯಿಂದ ಸಹಾಯ ಸಹಕಾರವನ್ನು ನೀಡಿದ್ದಾರೆ. ಅನೇಕ ಶಿಕ್ಷಣ ಸಂಸ್ಥೆಗಳನ್ನ ದತ್ತಾಗಿ ತೆಗೆದುಕೊಂಡು ಅವುಗಳ ಶ್ರೇಯೋಭಿವೃದ್ಧಿಗೆ, ಆ, ಅದರಲ್ಲಿ ಸರ್ಕಾರಿ ಶಾಲೆಗಳಂತಂದ್ರೆ ಬಹಳಷ್ಟು ಪ್ರೀತಿ ಅವರು. ಸರ್ಕಾರಿ ಶಾಲೆಗಳಲ್ಲಿ ಏನಾದ್ರೂ ಕೂಡ ನಾವೆಲ್ಲ ಆ ಇಲ್ಲಿ ಬಡ ಮಕ್ಕಳು ಬರ್ತಿರ್ತಾರೆ, ಹಿಂದುಳಿದವರು ಬರ್ತಿರ್ತಾರೆ, ಅವರ ಅಭಿವೃದ್ಧಿ ಮಾಡೋದೇ ನಮ್ಮ ಗುರಿ ಅಂತ ತಿಳ್ಕೊಂಡು ತಮಗೆ ಬೆ- ತಮ್ಮ ಸೌಲಭ್ಯಗಳನ್ನ ಸಾಕಷ್ಟು ಒದಗಿಸ್ತಿರ್ತಾರೆ. ಅವರಿಗೂ ಕೂಡ ತಮ್ಮೆಲ್ಲರ ಪರವಾಗಿ ಒಂದು ಜೋರಾದ ಚಪ್ಪಾಳೆಯನ್ನ ತಟ್ಟೋಣ ಅಂತಕ್ಕಂಥ ಮಾತನ್ನ ಹೇಳ್ತಾ ಇವತ್ತ ಅಧಿಕೃತವಾಗಿ ಪೂರಕ ಪೌಷ್ಟಿಕ ಆಹಾರವನ್ನ ಒಂದು ಐದು ಜನ ಮಕ್ಕಳು ವೇದಿಕೆ ಮೇಲೆ ಬರಬೇಕು.
का इफ्तिताह हमारे अब्दुल अजीज एम एल ए साहब की जानिब से हो रहा है, तो जोरदार तालियों के साथ प्रोग्राम का आगाज हो। बेहतरीन पुस्तक देकर बच्चों में एक बेहतरीन, अ, एक सेहत सेहतमंद जिस्म तैयार करने के लिए एक अच्छी कोशिश यहाँ पर हो रही है। कहते हैं कि sound mind and sound body. Panchayat के तमाम मेंबरान और तमाम एस डी एम सी के सदरूर मेंबरान और चारों स्कूल के जो है हेडमास्टर, मैं S D M C members, तमाम टीचर्स और तमाम बच्चे।